ಮನೆ ಬೀಗ ಮುರಿದು ಒಡವೆ ಮತ್ತು ನಗದು ಹಣ ದೋಚಿದ ಖದೀಮರು. ಮೌನಿನಗರದ ವಾರ್ಡ್ ನಂಬರ್ 1ರಲ್ಲಿ ಧ್ಯಾನ ಮಂದಿರದ ಹತ್ತಿರ ಸತ್ಯನಾರಾಯಣ ಉಮ್ಮಳ್ ಇವರ ನಿವಾಸದಲ್ಲಿ ಕಳೆದ ಬುಧವಾರ ಹಾಡು ಹಗಲೇ ಮನೆ ಕಳ್ಳತನ ನಡೆದ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ. ಮನೆಯ ಬೀಗ ಮುರಿದ ಖದೀಮರು ಅಲ್ಮಾರಿಯಲ್ಲಿದ್ದ 5 ಲಕ್ಷ ರೂಪಾಯಿ ಮೌಲ್ಯದ 6 ತೊಲೆಯ 2 ಚಿನ್ನದ ಸರಗಳನ್ನು ಮತ್ತು 20,000 ರೂಪಾಯಿ ನಗದು ಹಣವನ್ನು ದೋಚಿ ಪರಾರಿಯಾಗಿದ್ದಾರೆ. ಈ ಘಟನಾ ಸ್ಥಳಕ್ಕೆ ಮಾನ್ವಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.